Paneer Noorjani Nizam ಸ್ಟೈಲಲ್ಲಿ ಮಾಡೋದಕ್ಕೆ ಬೇಕಾಗಿರುವಂಥ ಪದಾರ್ಥಗಳನ್ನ ಈಗ ನೋಡ್ಕೋಣ. ಮೂವತ್ತು ಗ್ರಾಮ್ ಅಷ್ಟು ಗೋಡಂಬಿನ ತಗೊಂಡಿರೋದು, ಆರು ಟೀ ಸ್ಪೂನ್ ಅಷ್ಟು ಕೊತ್ತಂಬರಿ, ಒಂದು ಕಾಲ್ ಕಪ್ಪು ಮೊಸರು, ಕಾಲ್ ಕಪ್ಪು ಅಡಿಗೆ ಎಣ್ಣೆ, ಒಂದು ದೊಡ್ಡ ಸೈಜಿನ ಈರುಳ್ಳಿನ ಚಾಪ್ ಮಾಡಿ ಇಟ್ಕೊಂಡಿರೋದು, ಇನ್ನೂರು ಗ್ರಾಮ್ ಅಷ್ಟು ಪನ್ನೀರ್ನ ಕ್ಯೂಬ್ಸ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು tea spoon garlic ginger paste, ಒಂದು ಟೀ ಸ್ಪೂನು ಚಿಲ್ಲಿ ಪೌಡ್ರು, ಕಾಲ್ ಟೀ ಸ್ಪೂನು ಅರಿಶಿನ ಪೌಡ್ರು, ಅರ್ಧ ಟೀ ಸ್ಪೂನ್ ಅಷ್ಟು ಉಪ್ಪು, ಒಂದು ಹತ್ತು ಎಂ ಎಲ್ ಅಷ್ಟು ಹಾಲು, ಒಂದ್ ಇಂಚು ಚಕ್ಕೆ, ಎರಡು ಏಲಕ್ಕಿ. ಇಷ್ಟನ್ನೇ ಪದಾರ್ಥಗಳನ್ನ ಬಳಸ್ಕೊಂಡು ಪನ್ನೀರ್ ನೂರ್ಜಾನಿನ ಮಾಡೋದು ಹೇಗೆ ಅನ್ನೋದನ್ನ ನೋಡ್ಕೋಣ. ಮೊದಲನೇದಾಗಿ ಒಂದು ಸ್ಟವ್ ಹಚ್ಕೊಂಡಿದ್ದೀನಿ. ಸ್ಟವ್ ಮೇಲೆ ಕಡಾನ ಇಟ್ಕೊಂಡಿರುವಂತದ್ದು. ಕಡಾಯಿ ಈಗ ಒಂಚೂರು ಬಿಸಿ ಆಗ್ಲಿ. ನಿಮ್ಮಲ್ಲೂ ಯಾರಿಗಾದ್ರೂ ಈ ರೀತಿ ಕಬ್ಬಿಣದ್ದು ಕಡಾಯಿ ಒಳ್ಳೆ ಕ್ವಾಲಿಟಿದು ಬೇಕಾದ್ರೆ ನಮ್ಗೆ ಡಿ ಎಂ ಮಾಡ್ಬೋದು. ಕೆಳಗಡೆ ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ನನ್ನ ನಂಬರ್ ಕೊಟ್ಟಿರ್ತೀನಿ. ಬಿಸಿ ಆಗಿರುವಂತ ಕಡಾಯಿಗೆ ಒಂದು ಟೀ ಸ್ಪೂನ್ ಅಷ್ಟು ಎಣ್ಣೆನ ಸೇರ್ಸ್ಕೊಂಬೋಣ. ಕೊಂಡಿದಂತ ಈರುಳ್ಳಿನ ಸೇರ್ಸ್ಕೊಂತ ಇರುವಂತದ್ದು. ಈರುಳ್ಳಿನ ಸೇರ್ಸ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಣ. ಹಸೆ ಸ್ಮೆಲ್ಲು ಹೋಗ್ತಾ ಇರೋ ಹಂಗೇನೆ ಇದನ್ನ ಈಗ ಎತ್ತಿ ಒಂದು ಸಪರೇಟು ಬೌಲ್ ನಲ್ಲಿ ಇಟ್ಕೋಣ. ಈಗ ಗೋಡಂಬಿನ ಸೇರ್ಸ್ಕೊಂಡು ಇದನ್ನು ಹುರ್ಕೊಂಬೋಣ. ಈಗ ಆಗೋಕ್ ಶುರು ಆಗಿದ ತಕ್ಷಣನೇ ಇದನ್ನು ಈಗ ಒಂದು ಸೈಡ್ ನಲ್ಲಿ ಇಟ್ಕೊಂಡ್ಬಿಡಿ. ಫ್ರೈ ಮಾಡ್ಕೊಂಡಂತ ಈರುಳ್ಳಿನ ಜಾರ್ಗ್ ಹಾಕೊಂಡು ಈಗ ಒಂದು ಪೇಸ್ಟ್ ಮಾಡ್ಕೋಣ. ಫೈನ್ ಪೇಸ್ಟ್ ಮಾಡ್ಕೊಂಡಾದ್ಮೇಲೆ ಒಂದು ಬೌಲ್ ನಲ್ಲಿ ಹಾಕಿಟ್ಕೊಂಬೋಣ. ಫ್ರೈ ಮಾಡಿ ಇಟ್ಕೊಂಡಿದಂತ ಗೋಡಂಬಿನ ಕೂಡ ಈಗ ಪೇಸ್ಟ್ ಮಾಡ್ಕೊಂಡ್ಬಿಡೋದು. ಒಂದ್ ಎರಡು ಟೀ ಸ್ಪೂನು ನೀರ್ ಹಾಕೊಂಡು ಪೇಸ್ಟ್ ಮಾಡ್ಕೊಂಡಿರುವಂತದ್ದು. ಈಗ ಈ ಪೇಸ್ಟ್ ಕೂಡ ಒಂದು ಬೌಲ್ ನಲ್ಲಿ ಹಾಕಿಟ್ಕೊಂಬೋಣ. ಎಲ್ಲಾನು ಪೇಸ್ಟ್ ಮಾಡ್ಕೊಂಡ್ ಆದ್ಮೇಲೆ ಈಗ ಒಂದು ಕಡಾಯಿ ತಗೊಂಡಿರುವಂತದ್ದು. ಕಡಾಯಿ ಈಗ ಒಂದು ಚೂರು ಬಿಸಿ ಆಗ್ಲಿ. ಅದಕ್ಕೀಗ ಎಣ್ಣೆನ ಸೇರ್ಸ್ಕೊಂತ ಇದೀನಿ. ಎಣ್ಣೆ ಈಗ ಬಿಸಿ ಆಗಿದೆ. ಈಗ ಈ ಹಂತದಲ್ಲೇ ಇದಕ್ಕೆ ಎರಡು ಏಲಕ್ಕಿ, ಒಂದ್ ಇಂಚು ಚಕ್ಕೆನ ಸೇರ್ಸ್ಕೊಂತ ಇರುವಂತದ್ದು. ಒಂದ್ ಎರಡು ನಿಮಿಷ ಇದ್ರಲ್ಲೇ ಇದ್ರೆಲ್ಲ ಚೆನ್ನಾಗಿ ಫ್ರೈ ಆಗ್ಲಿ. ಚಕ್ಕೆನ್ ಮಾತ್ರ ನಾವೆತ್ತಿ ಒಂದು ಸೈಡ್ ನಲ್ಲಿ ಇಟ್ಕೊಂಬೋಣ. ಈರುಳ್ಳಿ ಪೇಸ್ಟ್ ನ ಇವಾಗ ಇದಕ್ಕೆ ಸೇರ್ಸ್ಕೊಂಬೋಣ. ಕಂಪ್ಲೀಟ್ ಆಗಿ ಕಲರ್ ಚೇಂಜ್ ಆಗೋವರೆಗೂ ಇದೇ ರೀತಿ ಫ್ರೈ ಮಾಡ್ಕೊಬೇಕು. ಹಸೆ ಸ್ಮೆಲ್ಲು ಹೋಗಿದ್ದಾಯ್ತು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಈಗ ಸೇರ್ಸ್ಕೊಂಬೋಣ. ಚಿಲ್ಲಿ ಪೌಡ್ರನ್ನು ಹಾಕೊಂಬೋಣ. ಅರಿಶಿನ ಪೌಡ್ರು, ಒಂದು ಚೂರು ಮಾತ್ರನೇ ಉಪ್ಪು ಸೇರ್ಸ್ಕೊಂಬಿಡಿ. ಎಲ್ಲಾ ಪದಾರ್ಥಗಳು ಬಣ್ಣ ಚೇಂಜ್ ಆಗೋವರೆಗೂ ಸ್ವಲ್ಪ ಹುರ್ಕೋಣ. ತಳ ಏನಾದ್ರೂ ಹಿಡ್ಕೊಂಡಂಗಿದ್ರೆ ಒಂದು ಚೂರು ಎಣ್ಣೆ ಕೂಡ ಸೇರ್ಸ್ಕೊಬೋದು. ಎಲ್ಲ ಈ ರೀತಿ ಮಿಕ್ಸ್ ಮಾಡ್ಕೊಂಡು ಆದ್ಮೇಲೆ ಚೂರು ನೀರ್ನ ಸೇರ್ಸ್ಕೊಂಡ್ರು ಅಂತದ್ದು. ಪೂರ್ತಿಯಾಗಿ ಆಯಿಲ್ ಸಪ್ರೇಟ್ ಆಗ್ಬಿಡ್ಲಿ, ಅಲ್ಲವರೆಗೂ ಫ್ರೈ ಮಾಡ್ಕೋಣ. ಈಗ ಇಟ್ಕೊಂಡಿದಂತ ಮೊಸರನ್ನು ಕೂಡ ಸೇರ್ಸ್ಕೊಂಬೋಣ. ಒಂದ್ಸರಿ ಕಲ್ಸಾದ್ಮೇಲೆ ಆಯಿಲ್ ಸಪ್ರೇಟ್ ಆಗೋವರೆಗೂ ಇದನ್ನು ಕೂಡ ಫ್ರೈ ಮಾಡ್ಕೊಳ್ಳೋಂಥದ್ದು. ಫ್ಲೇಮ್ ಮಾತ್ರ ಭಾಳ ಲೋ ಅಲ್ಲೇ ಇರಲಿ, ಹೈ ಮಾಡೋದು ಬೇಡ. ಯಾಕೆಂದ್ರೆ ಐರನ್ ಕಡೆ ಆಗಿರೋದ್ರಿಂದ ತಳ ಹಿಡ್ಕೊಳ್ಳೋಂಥ ಚಾನ್ಸಸ್ಸು ಭಾಳ ಇರ್ತದೆ. ಆಯಿಲ್ ಸಪ್ರೇಟ್ ಆಗಿದ ತಕ್ಷಣನೇ ಚಾಪ್ ಮಾಡಿ ಇಟ್ಕೊಂಡಿದಂತ ಅರ್ಧ ಪ್ರಮಾಣದ ಕೊತ್ತಂಬರಿನ ಮಾತ್ರನೇ ಸೇರಿಸ್ಕೊಳ್ಳಿ. ಮತ್ತೊಂದು ಚೂರ್ನ ನೀರ್ನ ಸೇರ್ಸ್ಕೊಂಬೋಣ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಚಕ್ಕೆನ ಸೇರ್ಸ್ಕೊಂಡ್ಬಿಡೋದು. ಈಗ ಇದು ಒಂದು ಕುದಿ ಬರಲಿ. ಇದ್ರ ಮೇಲೆ ಲಿಡ್ನ ಕ್ಲೋಸ್ ಮಾಡಿ ಇಟ್ಕೋಣ ಒಂದು ಎರಡು ನಿಮಿಷ. ಎರಡು ನಿಮಿಷ ಆಗಿದ್ದಾಯ್ತು, ಚೆನ್ನಾಗಿ ಕುದೀತಾ ಇದೆ. ಈಗ ಕ್ಯಾಶು ನೆಟ್ ಪೇಸ್ಟ್ ಕೂಡ ಸೇರ್ಸ್ಕೊಂಡ್ಬಿಡೋದು. ಆಯಿಲ್ ಸಪ್ರೇಟ್ ಆಗೋವರೆಗೂ ಅದನ್ನು ಕೂಡ ಈಗ ಫ್ರೈ ಮಾಡ್ಕೊಬೇಕು. ಒಂದು ಸರಿ ಕುದಿಯೋಕೆ ಶುರು ಮಾಡೋ ಆಗಾದ್ಮೇಲೆ ಸ್ವಲ್ಪ ನೀರ್ನ ಸೇರ್ಸ್ಕೊಂಬೋಣ. ಉಪ್ಪು ಮತ್ತೆ ಖಾರ ಕರೆಕ್ಟ್ ಆಗಿದೆಯಾ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಉಪ್ಪು ಖಾರ ಎಲ್ಲ ತುಂಬಾ ಕರೆಕ್ಟ್ ಆಗಿದೆ. ಇದನ್ನ ಕ್ಲೋಸ್ ಮಾಡಿಕೊಂಡು ಒಂದ್ ಎರಡೆರಡು ನಿಮಿಷ ಇಟ್ಕೋಣ.
ಬಾಯ್ಲ್ ಆಗ್ತಾ ಇರೋ ಹಂತದಲ್ಲೇ ಇಟ್ಕೊಂಡಿದ್ದಂಥ paneer ನ ಸೇರಿಸ್ಕೊಂಬೋಣ. ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ ಗ್ರೇವಿದು ಯಾವ ಪ್ರಮಾಣದಲ್ಲಿ ಬೇಕು ಅಂತ. ಎಣ್ಣೆ ಸಪ್ರೇಟ್ ಆಗೋವರೆಗೂ ಈಗ ಇದನ್ನ ಬಾಯ್ಲ್ ಮಾಡ್ಕೋಣ. ಅದ್ರ ಮೇಲೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಇಟ್ಕೊಂಡಿದ್ದೀನಿ. ಆಯಿಲ್ ಈಗ ಪೂರ್ತಿಯಾಗಿ ಸಪ್ರೇಟ್ ಆಗಿದೆ. ಈಗ ಇಟ್ಕೊಂಡಿದ್ವಲ್ಲ ಫ್ರೆಶ್ ಕೊತ್ತಂಬರಿನ ಸೇರಿಸ್ಕೊಂಡಾದ್ಮೇಲೆ ಇದೇ ಹಂತದಲ್ಲೇ ಈಗ ಕ್ರೀಮ್ನ ಇಲ್ಲಾಂದ್ರೆ ಹಾಲ್ನ ಸೇರಿಸ್ಕೊಂಬೋಣ. ಸ್ಟವ್ನ ಟರ್ನ್ ಆಫ್ ಮಾಡ್ಕೊಂಬಿಡಿ. ಇದೇ ಐರನ್ ಕಡಾಯಿ ಮೇಲೆನೆ ಒಂದು ಎರಡರಿಂದ ಮೂರು ನಿಮಿಷ ಹಿಂಗೆ ಇರಲಿ. ಚೆನ್ನಾಗಿ ಮಸಾಲ ಎಲ್ಲ ಹಾಕೊಂಡಿದ್ದ ಪದಾರ್ಥಗಳೆಲ್ಲ ಸೆಟ್ ಆಗೋಗ್ತಾರೆ. ಇದ್ರ ಮೇಲೆ ಒಂದು ಲಿಡ್ನ ಕ್ಲೋಸ್ ಮಾಡ್ಕೊಂಡಿದ್ದೀನಿ.